ಎಲ್ರಿಗೂ ನಮಸ್ಕಾರ. ನಾನಿವತ್ತು ಯಾವ ವಿಷಯದ ಬಗ್ಗೆ ಬೆಳಕು ಚೆಲ್ಲಬೇಕು ಅಂತ ಬಂದಿದ್ದೀನಿ ಅಂತಂದರೆ, ಶ್ರೀ ಮಲೆಮಹದೇಶ್ವರ ಬೆಟ್ಟ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು ನೌಕರಿಯಲ್ಲಿ ನಡೀತಕ್ಕಂಥ ಕೆಲವೊಂದು ಭ್ರಷ್ಟಾಚಾರದ ಬಗ್ಗೆ ಬೆಳಕು ಚೆಲ್ಲಲು ಬಂದಿದ್ದೀನಿ. ಯಾಕೆಂತಂದರೆ ಇಲ್ಲಿ ನೋಡಿ, ಇವಾಗ ಹೊರಗುತ್ತಿಗೆ ಆಧಾರದಲ್ಲಿ ಯಾರಿಗೂ ಟೆಂಡರ್ ಕೊಟ್ಟಿದ್ದಾರೆ. ಮಲೆಮಹದೇಶ್ವರ ಬೆಟ್ಟನ ಉದ್ಯೋಗ ಯಾರಿಗೆ ಬೇಕಾದರೂ ಕೊಡಿ ಅಂತ ಕೊಟ್ಟಿರೋದು ಅಂತ ಪ್ರಾಧಿಕಾರದಿಂದ ಹೇಳ್ತಾ ಇದ್ದಾರೆ. ಇವರು ಏಜೆನ್ಸಿ, ಅಪ್ಪು ಏಜೆನ್ಸಿ ಅಂತ ತಗೊಂಡಿದ್ದಾರೆ. ಅವ್ರ MDಗೆ ಫೋನ್ ಮಾಡದೆ ಈ ಥರ ನಮಗೆ ಸ್ವಲ್ಪ ಸುತ್ತಮುತ್ತ ಮಲೆಮಹದೇಶ್ವರನ ಬೆಟ್ಟ ಸುತ್ತಮುತ್ತ ತುಂಬ ಜನ ಹಳ್ಳಿ ವಿದ್ಯಾವಂತರಿದ್ದಾರೆ. ಅವರು ಇಲ್ಲಿಂದ ಎಲ್ಲ ವಲಸೆ ಹೋಯ್ತವ್ರೆ. ತಮಿಳ್ನಾಡು ಮತ್ತು ಕರ್ನಾಟಕ, ಚಾಮರಾಜನಗರ, ಬೆಂಗಳೂರು, ಮೈಸೂರು ಹಂಗೋಗಿ ನಮ್ಮ ಸಂಪ್ರದಾಯನೂ ಸ್ವಲ್ಪ ಜನನೂ ಮರಿತಾನೂ ಇದ್ದಾರೆ. ಹಂಗಾಗಿ ಇಲ್ಲೇ ಯಥೇಚ್ಛವಾಗಿ ಕೆಲಸಗಳು ಖಾಲಿ ಇದ್ದರೂ ಸಹ ಇಲ್ಲಿ ಮೂಲ ಸ್ಥಳೀಕರನ್ನ ಇಲ್ಲಿ ಕಡೆಗಣಿಸುವಂಥದ್ದು ಹೆಚ್ಚಾಗಿದೆ. ಏನು ಇಲ್ಲಿ ನೌಕರಿ ಕೊಡೋ ಹೆಸರಿನಲ್ಲಿ ನಮ್ಮ ಹಿಂದೆ 5-6 ವರ್ಷದಿಂದ ಮಾಡ್ತಿರುವಂಥ ನಮ್ಮ ಸುತ್ತಲಿನ ಗ್ರಾಮಸ್ಥರಿಗೆ ಹಾಗೂ ಯುವಕರಿಗೆ ಇಲ್ಲಿ ಕೆಲಸಗಳನ್ನ ಅವ್ರನ್ನ ಫ್ರೀಯಾಗಿ ಮಾಡಿಸ್ಕೊತ ಇದ್ದಾರೆ. ಅವ್ರಿಗೆ ದಿನಗೂಲಿನ ಕಡಿಮೆ ಕೊಡೋದು ಆಗ್ಬೋದು, ಮತ್ತು ಅವ್ರಿಗೆ ಇನ್ನೊಬ್ರಿಗೆ ರಜೆ ಹಾಕಿದ್ರೆ ಅವ್ರ ಕೆಲಸನ ಅವ್ರಿಗೆ ಕೊಡೋದು ಅಂತ ಕೆಲಸ ಮಾಡ್ತಾಯಿದ್ದಾರೆ. ಬಟ್ ಆದರೆ ಕೆಲವು ಹೊರಗಡೆಯಿಂದ ಯಾರು ಒಂದು ಹಣ ಕೊಟ್ಟು ಮತ್ತು ಇನ್ಫ್ಲುಯೆನ್ಸ್ ಮಾಡಿ ಬರ್ತಾರಲ್ಲ, ಅವ್ರಿಗಿಲ್ಲಿ ಉದ್ಯೋಗ ಕೊಡುವಂಥ ಒಂದು ಕೆಲಸ ನಡೀತಿದೆ. ಇದನ್ನು ಯಾರು ಮಾಡ್ತಿದ್ದಾರೆ? ಮೋಸ್ಟ್ ಆಫ್ ಆಲ್ ಇಲ್ಲಿ ಈಗ ಇದಕ್ಕೆ ಕೈವಾಡ ಯಾರ್ದಿರ್ಬೋದು? ಇಲ್ಲಿನ ಮುಖ್ಯವಾಗಿ ಪ್ರಾಧಿಕಾರದಲ್ಲಿ ಯಾರು ಮುಖ್ಯವಾಗಿ ಬರ್ತಾರೆ? ಕಾರ್ಯದರ್ಶಿಗಳು, ಉಪ ಕಾರ್ಯದರ್ಶಿಗಳು, ಮತ್ತು ಅಲ್ಲಿ ಸಂಬಂಧಪಟ್ಟ ಒಂದು ಎರಡು ನೌಕರರುಗಳು, ಅವ್ರ ಚೇಲಗಳ ಕೆಲಸ ಮಾಡ್ತಾರಲ್ಲ, ಅವ್ರು ಇದರಲ್ಲಿ ತುಂಬ ಭಾಗವಹಿಸ್ತಾ ಇದ್ದಾರೆ. ಏನು ಅಂತಂದರೆ ಒಂದು ಕೆಲಸಕ್ಕೆ ಇಷ್ಟು ಅಂತ ನಿಗದಿ ಮಾಡ್ಕೊಂಡಿದ್ದಾರೆ ಅಂತ ಸ್ವಲ್ಪ ನಮಗೆ ಬಲ್ಲ ಮೂಲಗಳು ಅಕ್ಕಪಕ್ಕ ಯಾರು ನಮಗೆ ಗೊತ್ತಿರೋರು ಕೆಲಸಕ್ಕೆ ಕೇಳ್ಕೊಂಡು ಹೋಗ್ತಾರಲ್ಲ, ಅವರೆಲ್ಲ ಹೇಳ್ತಾರೆ, ಚಂದ್ರು ಅಣ್ಣ ಅಲ್ಲಿ ಸೆಕ್ಯೂರಿಟಿ ಸೇರ್ಕೊಬೇಕು ಅಂತಂದ್ರೆ 50,000 ರೂಪಾಯಿ ಕೇಳ್ತಾರಣ್ಣ, ಮತ್ತು ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ 1 ಲಕ್ಷ ಕೇಳ್ತಾರಣ್ಣ, ಬೇಗ ಬೇಗ ಕೊಟ್ಟರೆ ನಿಮಗೆ ಬೇಗ ಆರ್ಡರ್ಸ್ ಮಾಡಿಸ್ಕೊಡ್ತೀವಿ, ಇಲ್ಲ ಅಂತಂದರೆ ನೀವು ಸುಮ್ಮನೆ ಒಂದು ವರ್ಷ 6 ತಿಂಗಳು ದುಡಿಬೇಕು ಅಂತ ಹೇಳ್ತಾರೆ. ಹಂಗಾಗಿ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ದಯಮಾಡಿ ಇಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ನಡೀತಿರುವಂಥ ಅವ್ಯವಹಾರಗಳ ಬಗ್ಗೆ ಸನ್ಮಾನ್ಯ ನಮ್ಮ ಈಗಿನ ಶಾಸಕರಾದಂಥ MR Manjunath ಅವರು ಇದನ್ನು ಕ್ರಮ ವಹಿಸಬೇಕು. ಜೊತೆಗೆ ಇಲ್ಲಿ ಯಾವ ಆಧಾರದ ಮೇಲೆ ಕೆಲಸಕ್ಕೆ ತಗೊಂತಾರೆ ಅಂತ ಕೇಳಬೇಕು. ಮತ್ತು ನಾನು ಇನ್ನೊಂದು, ನಾನು ಖುದ್ದಾಗಿ ನಾನು ಕೇಳೋದೇನು ಅಂತಂದರೆ, ನಾವೇ ಕಾರ್ಯದರ್ಶಿ ಅವ್ರನ್ನ ಹೋಗಿ ಒಂದಿನ ಹೋಗಿ, ಸರ್ ಈ ಥರ ಸರ್, ನಮ್ಮದು ಸ್ವಲ್ಪ ಜನ ತುಂಬ ಬಡವ್ರ ಮಕ್ಕಳಿದ್ದಾರೆ, ಅವ್ರಿಗೆ ಉದ್ಯೋಗ ಕೊಡುವಂಥದ್ದು ಆಗಬೇಕು ಸರ್ ಅಂತಂದಕ್ಕೆ, ಇಲ್ಲ ಈಗ ಯಾವುದು ನಾವು ಆ ಥರ ಕೊಡೋಕೆ ಬರಲ್ಲ, ಇವಾಗೆಲ್ಲ C&D order ಆಗಬೇಕು, CM ಅವರು ನಾವೇನು ಮೀಸಲಾತಿ ಮಾಡ್ತೀವಿ ಆ ಆಧಾರದ ಮೇಲೆ ಕೆಲಸ ಕೊಡಬೇಕು, ಅದಕ್ಕಾಗಿ ನಾವು ಯಾರಿಗೂ ಕೊಡೋಕೆ ಬರಲ್ಲ, ಹಂಗಾಗಿ ನಮ್ಮಲ್ಲಿ ಯಾವುದೂ ಕೆಲಸ ಖಾಲಿ ಇಲ್ಲ ಅಂತಲೇ ಹೇಳೇ ಕಳಿಸ್ತಾರೆ ನಮ್ಮನ್ನು. ಆದರೆ ಇತ್ತೀಚಿನ ಒಂದು 6-7 ತಿಂಗಳಿಂದನೂ ಅವ್ರ ಪಾಡ್ಗೆ ಅವ್ರು ಇಷ್ಟ ಬಂದವ್ರನ್ನ ಕೆಲ್ಸಕ್ಕೆ ತಗೊತಾನೆ ಇದ್ದಾರೆ. ಬಟ್ ಅವ್ರ ಕ್ವಾಲಿಫಿಕೇಷನ್ ಏನು, ಅವ್ರು ಏನು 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 ಅವ್ರನ್ನ ಅವರು ಮೂಲ ಉದ್ದೇಶ ಏನು ಅಂತಲೇ ನಾನು ಸಾಹೇಬ್ರದ್ದು ಗೊತ್ತಾಯ್ತಿಲ್ಲ. ಯಾಕೆ ಅಂತಂದರೆ ಕೆಲವಂಥವ್ರು ನೇರವಾಗಿ ಹೇಳಬೇಕು ಅಂತಂದರೆ ಇದ್ರಲ್ಲಿ ತುಂಬ ಭ್ರಷ್ಟಾಚಾರ ಲೋಪ ಎಸಗ್ತಿದ್ದಾರೆ ಅನ್ನೋದು ನಮ್ಮ ನೇರವಾಗಿ ಆರೋಪ ಮಾಡ್ತಾ ಇದ್ದೇವೆ. ಜೊತೆಗೆ ಇದನ್ನ ಪರಿಶೀಲನೆ ಮಾಡಿ ಇದು ಸೂಕ್ತವಾದ ಕ್ರಮವನ್ನು ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆ ವಹಿಸಬೇಕಾಗಿ ವಿನಂತಿ. ಹಾಗೂ ಸನ್ಮಾನ್ಯ ಶಾಸಕರು ಹಾಗೂ ಉಸ್ತುವಾರಿ ಸಚಿವರು ಕೇಳ್ಕೊಳ್ಳೋದಿಷ್ಟೇ, ಇದನ್ನು ತನಿಖೆಗೊಳಪಡಿಸಿ ಯಾರ್ಯಾರು ಉದ್ಯೋಗ ಏನು ಅವ್ರಿಗೆ ಸರಿಯಾದ ರೀತಿಲಿ ಅವ್ರ ಕ್ವಾಲಿಫಿಕೇಷನ್ ಇಲ್ದಿದ್ದವ್ರಿಗೆ ಉದ್ಯೋಗಾವಕಾಶ ಆಯ್ತಿದೆ, ನಿಜವಾದ ವಿದ್ಯಾವಂತರು ಮತ್ತು ಅದಕ್ಕೆ ಏನು ಅರ್ಹರಿದ್ದಾರೆ ಅವ್ರಿಗೆ ಉದ್ಯೋಗ ತಪ್ತಾ ಇದ್ದಾವೆ, ಮತ್ತು ಇಲ್ಲಿಂದ ವಲಸೆ ಹೋಗೋದನ್ನ ತಪ್ಪಿಸ್ಬೇಕು ಅಂತ ಸನ್ಮಾನ್ಯ ಶಾಸಕರಲ್ಲಿ ನಾವು ಕೇಳ್ಕೊಳ್ತೀವಿ.